ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ಅದ್ಭುತ ರುಚಿಯ ಹಳೆ ಕಾಲದ ಸಾಂಪ್ರದಾಯಿಕ ಮಾವಿನ ಹಣ್ಣಿನ ಮಣ್ಣಿ ಮಾಡೋದು ಹೇಗೆ ಅಂತ ನೋಡುವ. ಈ ಮಣ್ಣಿ ಮಾಡಲಿಕ್ಕೆ ಒಂದು ಹತ್ತು ಹನ್ನೊಂದು ಕಾಡು ಮಾವನ್ನು ತೆಕ್ಕೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ತೊಳೆದು ಈ ಥರ ಸಿಪ್ಪೆಯನ್ನೆಲ್ಲ ಸುಲಿದು ಸಿಪ್ಪೆಯನ್ನು ಬೇರೆ ಹಾಗೆ ಹಣ್ಣನ್ನು ಬೇರೆ ಮಾಡಿ ಇಡ್ತಾ ಇದ್ದೇನೆ. ನೋಡಿ, ಎಲ್ಲವನ್ನು ಇದೇ ಥರ ಸುಲಿದು ಇಟ್ಟುಕೊಂಡಿದ್ದೇನೆ. ಇದರ ಸಿಪ್ಪೆಗೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಇದರ ರಸವನ್ನು ಕೂಡ ತೆಗೆದು ಇದೇ ಮಾವಿನ ಹಣ್ಣಿಗೆ ಸೇರಿಸ್ತಾ ಇದ್ದೇನೆ. ಇನ್ನೊಮ್ಮೆ ಕೂಡ ತೆಗೆದು ಸೇರಿಸಿಕೊಳ್ತಾ ಇದ್ದೇನೆ. ಒಂದು ಪಾತ್ರೆಗೆ ಬೆಲ್ಲವನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಚಿಕ್ಕ ಗ್ಲಾಸು ನೀರನ್ನು ಸೇರಿಸಿ ಇದನ್ನೀಗ ಕರಗಿಸಿಕೊಳ್ತಾ ಇದ್ದೇನೆ. ಬೆಲ್ಲ ಚೆನ್ನಾಗಿ ಕರಗಿದರೆ ಸಾಕು, ಪಾಕ ಆಗೋದು ಬೇಡ. ನೋಡಿ, ಇದೀಗ ಚೆನ್ನಾಗಿ ಕರಗಿದೆ. ಇಷ್ಟಾದರೆ ಸಾಕು. ಈಗ ಮಾವಿನ ಹಣ್ಣನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಇದು ಚೆನ್ನಾಗಿ ಬೇಯಬೇಕು. ಹದವಾದ ಬೆಂಕಿಯಲ್ಲಿ ಬೇಯಿಸ್ತಾ ಇದ್ದೇನೆ. ಈಗ ನೆನೆ ಹಾಕಿದ ಒಂದು ಕಪ್ ಬೆಳ್ತಿಗೆ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ನೈಸಾಗಿ ರುಬ್ಬಿಕೊಳ್ಬೇಕು. ರುಬ್ಬಿ ಒಂದು ಪಾತ್ರೆಗೆ ಹಾಕಿ ಇಟ್ಟುಕೊಂಡಿದ್ದೇನೆ. ಬೆಂದಂತಹ ಮಾವಿನ ಹಣ್ಣಿಗೆ ಕರಗಿಸಿಟ್ಟ ಬೆಲ್ಲವನ್ನು ಸೋಸಿಕೊಂಡು ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಕುದಿಸಿಕೊಳ್ಬೇಕು. ಮಾವಿನ ಹಣ್ಣಿಗೆ ಬೆಲ್ಲೆಲ್ಲ ಚೆನ್ನಾಗಿ ಹಿಡಿದುಕೊಳ್ಬೇಕು. ತುರಿದಿಟ್ಟ ಒಂದು ಚಿಕ್ಕ ಹಸಿ ತೆಂಗಿನಕಾಯಿಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿಕೊಂಡು ನೈಸಾಗಿ ರುಬ್ಬಿಕೊಂಡು ಸೋಸಿಕೊಳ್ತಾ ಇದ್ದೇನೆ. ಬಟ್ಟೆಯಲ್ಲಾದರೂ ಸೋಸಿಕೊಳ್ಬೋದು. ಇದೀಗ ದಪ್ಪ ಹಾಲನ್ನು ತೆಗೆದುಕೊಳ್ತಾ ಇದ್ದೇನೆ. ಹೀಗೆ ತೆಳ್ಳಗಿನ ಹಾಲನ್ನು ಕೂಡ ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಕುದಿಯುತ್ತಿರುವ ಮಾವಿನ ಹಣ್ಣಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ.
ಇದಕ್ಕೆ ಈಗ ಒಂದು ಎರಡು ಮೂರು ಸೌಟಾಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿಕೊಳ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಹದವಾದ ಉರಿಯಲ್ಲಿಟ್ಟುಕೊಂಡು ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿಕೊಂಡು ಸ್ವಲ್ಪ ಸ್ವಲ್ಪವೇ ಅಕ್ಕಿ ಹಿಟ್ಟನ್ನು ಸೇರಿಸಿಕೊಳ್ಬೇಕು. ಇನ್ನೊಂದು ಸ್ವಲ್ಪ ದಪ್ಪ ಆಗಬೇಕು, ಹಾಗಾಗಿ ಇನ್ನೊಂದು ಸ್ವಲ್ಪ ಸೇರಿಸಿಕೊಳ್ತಾ ಇದ್ದೇನೆ. ಇಷ್ಟು ಸೇರಿಸಿದರೆ ಸಾಕು. ನೋಡಿ, ಇದೀಗ ದಪ್ಪ ಆಗಿದೆ. ಇದಕ್ಕೀಗ ತೆಂಗಿನಕಾಯಿಯ ನೀರು ಹಾಲನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪವೇ ನೋಡಿಕೊಂಡು ತೆಂಗಿನ ನೀರು ಹಾಲನ್ನು ಸೇರಿಸಿಕೊಂಡಿದ್ದೇನೆ. ನೋಡಿ, ಇಷ್ಟು ಹದ ಇದ್ದರೆ ಸಾಕು. ಈಗ ಇದಕ್ಕೆ ದಪ್ಪ ಹಾಲನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಕುದಿಸಿಕೊಳ್ಬೇಕು. ತಳ ಹಿಡಿಯದಂತೆ ಕೈ ಬಿಡದೆ ಕುದಿಸಿಕೊಳ್ಬೇಕು. ನೋಡಿ, ಇದೀಗ ಈ ಹದಕ್ಕೆ ರೆಡಿಯಾಗಿದೆ. ಮಾವಿನ ಹಣ್ಣಿನ ಫ್ಲೇವರೇ ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ಏಲಕ್ಕಿ ಹುಡಿಯನ್ನು ಸೇರಿಸಿಲ್ಲ, ಬೇಕಾದರೆ ಸೇರಿಸಿಕೊಳ್ಬೋದು. ಇದೀಗ ಕುದೀತಾ ಇದೆ ನೋಡಿ. ಇದಕ್ಕೆ ನಾನು ಬಾದಾಮಿ, ಗೋಡಂಬಿ ಹಾಗೂ ಸ್ವಲ್ಪ ಒಣದ್ರಾಕ್ಷಿಯನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಸೇರಿಸಿಕೊಂಡಿದ್ದೇನೆ. ಇದು ಕೂಡ ಆಪ್ಷನಲ್ಲೇ, ಬೇಕಾದರೆ ಹಾಕಿಕೊಳ್ಬೋದು. ಅದ್ಭುತವಾದ ರುಚಿಯ ಹಳೆಯ ಕಾಲದಲ್ಲಿ ಮಾಡುತ್ತಿದ್ದಂತಹ ಸಾಂಪ್ರದಾಯಿಕ ಮಣ್ಣಿ ರೆಡಿಯಾಗಿದೆ. ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಬಳಸಿದ ಸಾಮಗ್ರಿಗಳ ವಿವರಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.